ಹಾಕಿದ್ದೀವಿ. ಈ ಪ್ರಕರಣದ ಕೂಡ ಹಿಡಿತೀವಿ. ಕಾನೂನು ಒಂದ್ ಕಡೆ ಕಾನೂನು ಉಲ್ಲಂಘನೆ ಆದಾಗ ಕಾನೂನು ಕ್ರಮ ತಗೊಳ್ತಾಗ ನಾವು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತೀವಿ. ಯಾರು ಪರನು ಯಾವ್ದು ಯಾರೇ ಒಂದು ಹತ್ಯೆ ಆದ್ರೆ ಅದರಲ್ಲಿ ಧರ್ಮ ಜಾತಿ ನೋಡುವಂಥದ್ದೇನು ಪ್ರಶ್ನೆ ಬರೋದೇ ಇಲ್ಲ ನಮಗೆ. ಯಾರೇ ತಪ್ಪು ಮಾಡಿದ್ರು ಅವ್ರ ಮೇಲೆ ಕ್ರಮ ಆಗಬೇಕು. ಸುಹಾಸ್ ಶೆಟ್ಟಿ ಪ್ರಕರಣದಲ್ಲೂ ಕೂಡ ಅವರೊಬ್ಬ ರೌಡಿ ಶೀಟರ್ ಆಗಿದ್ದ. ಎರಡು ಹತ್ಯೆಗಳಲ್ಲಿ ಒಬ್ಬ ದಲಿತ ಮತ್ತು ಒಬ್ಬ ಮುಸಲ್ಮಾನ ಹತ್ಯೆಯಲ್ಲಿ ಅವನು ಅಕ್ಯೂಸ್ಡ್ ಆಗಿದ್ದ. ಅಂಥ ವ್ಯಕ್ತಿಯ ಹತ್ಯೆ ಆದಾಗ ಯಾರು ಅವ್ರು ಮಾಡಿದ್ದಾರೆ ಅವರೆಲ್ಲರೂ ಹಿಡಿದಾಕಿದ್ದೀವಿ. ಯಾರು ಏನು ಕಾರಣ ಅಂತ ಕೂಡ ಹೆಚ್ಚು ಕಡಿಮೆ ಎಲ್ಲ ಗೊತ್ತಾಗಿದೆ. ಈ ಪ್ರಕರಣದಲ್ಲೂ ಕೂಡ ನಮ್ಮಲ್ಲಿ ಆ ಭೇದ ಭಾವ ಏನು ವ್ಯತ್ಯಾಸ ಮಾಡೋಕೆ ಹೋಗೋದಿಲ್ಲ, ಮಾಡಲೂಬಾರ್ದು.
ಸರ್, ಸುಹಾಸ್ ಶೆಟ್ಟಿ ಪ್ರಕರಣದಾಗ ಗೃಹ ಮಂತ್ರಿಗಳು ಮಾತಾಡಿದ್ರು, ದಕ್ಷಿಣ ಕನ್ನಡಕ್ಕೋಸ್ಕರ ಸಪರೇಟ್ ಒಂದು ಟಾಸ್ಕ್ ಫೋರ್ಸ್ ಮಾಡ್ತೀವಿ ಅಂತ ಹೇಳಿದ್ರು, ಸಂದೇಶ ಅಂತ ಹೇಳ್ಬಿಟ್ಟು.
ಮಾಡ್ತಾ ಇದೀವಿ. ಅದು ಈಗ ಅದನ್ನ ಆಗೋದಕ್ಕೆ ಈಗೆಲ್ಲ ವ್ಯವಸ್ಥೆಗಳು ನಡೀತಾ ಇದೆ. ಅದಕ್ಕೆ ಒಂದು ಆಂಟಿ ಕಮ್ಯುನಲ್ ಫೋರ್ಸನ್ನು ನಾವು ಅಲ್ಲಿ ಮಾಡಬೇಕಾಗ್ತದೆ.
ಫೋರ್ಸ್.
ಯಾಕಂತ ಹೇಳಿದ್ರೆ ಇದು ಸಮಾಜವನ್ನು ಒಡೆಯತಕ್ಕ ವಿಭಜನೆ ಮಾಡುವಂಥ ಕೆಲಸಗಳು, ಕೋಮುವಾದ ಸಮಾಜವನ್ನು ವಿಭಜನೆ ಮಾಡುವಂಥದ್ದು, ಸಮಾಜಗಳನ್ನು ಒಡೆಯತಕ್ಕಂಥದ್ದಕ್ಕೆ ಈ ಕೋಮುವಾದ ಇದೆ. ಈ ಕೋಮುವಾದದ ವಿರುದ್ಧ ಒಂದ್ ಕಡೆ ಕಾನೂನಾತ್ಮಕ ಹೋರಾಟ, ಇನ್ನೊಂದು ಕಡೆ ನಮ್ಮ ಸಾಮಾಜಿಕವಾದಂಥ ಒಂದು ಹೋರಾಟ, ಎರಡು ರೀತಿಯಾಗೂ ಕೂಡ ಮಾಡಬೇಕಾಗ್ತದೆ.
ಸರ್, ಈಗ ಮೃತ ಕುಟುಂಬಕ್ಕೆ ಏನಾದ್ರು ಪರಿಹಾರ ಮತ್ತು ಮನೆಗೆ ಭೇಟಿ ಕೊಡುವಂಥದ್ದು ಏನಾದ್ರು ಇದೆಯಾ ಸರ್?
ನೋಡಿ, ಅದರದ್ದೆಲ್ಲ ಆಮೇಲೆ ಹೇಳ್ತೀವಿ. ಯಾಕೆಂತ ಹೇಳಿದ್ರೆ ಈಗ ಇವತ್ತು ಅವ್ರ ಅಂತ್ಯಕ್ರಿಯೆ ಇದೆ, ಅದು ಮುಂದೆ ಏನ್ ಮಾಡ್ಬೇಕು ಆಮೇಲೆ ಹೇಳ್ತೀವಿ.
ಅಲ್ಲ, ಅವ್ರು ಭೇಟಿ ಕೊಡುವಂಥದ್ದು ಏನಾದ್ರು?
ಸರ್, ದಕ್ಷಿಣ ಕನ್ನಡದಲ್ಲಿ ಪದೇ ಪದೇ ಈ ತರ ಒಂದ್ರ ಮೇಲೆ ಒಂದು ಅಂದ್ರೆ ಪ್ರತೀಕಾರದ ನಡೀತಾ ಇದೆ. ಇದರಿಂದ ಪೊಲೀಸ್ ಫೇಲ್ಯೂರ್ ಏನಾದ್ರು ಅಥವಾ?
ನೋಡಿ, ಖಂಡಿತ ಇದು ಪೊಲೀಸ್ ಫೇಲಿಯರ್ ಅಂತ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಈಗ ಎಲ್ಲೋ ಒಂದ್ ಕಡೆ ನೋಡಿ ಅವ್ರನ್ನ ಪ್ರತಿಯೊಂದು ಮನೆ ಹತ್ರನೂ ಪೊಲೀಸ್ ಇರಕ್ಕೆ ಆಗೋದಿಲ್ಲ. ಮಾಹಿತಿ ಸಂಗ್ರಹಣೆ ಮಾಡ್ತಾರೆ. ನಮಗೂ ಕೂಡ ಗೊತ್ತಿತ್ತು ಏನಾದರೂ ಒಂದು ಇನ್ಸಿಡೆಂಟ್ಸ್ ಆಗ್ತಕ್ಕಂಥದ್ದು ಅವಕಾಶ ಇದೆ. ಆ ವಾತಾವರಣ ಮೊನ್ನೆ ಅವರು ಭಾಷಣಗಳು ಮಾಡಿದ್ದಾರೆ ಎಲ್ಲಿ ಮಂಗಳೂರಿನಲ್ಲಿ. ಅವರೊಂದು ರೀತಿ ಆ ಭಾಷಣದಲ್ಲಿ ಬಹಳ ಪ್ರಚೋದನೆಕಾರಿಯಾಗಿ ಕೂಡ ಕೆಲವರೆಲ್ಲ ಮಾತನಾಡಿದ್ದಾರೆ. ಅವ್ರ ಮೇಲೆ ಕೇಸಸ್ಗಳು ಕೂಡ ಬುಕ್ ಮಾಡಿದ್ದಾರೆ, ಅದು ಬೇರೆ ಪ್ರಶ್ನೆ. ಆದರೆ ಈ ಪ್ರಚೋದನೆಯ ಭಾಷಣಗಳು ಮತ್ತು ಉದ್ರೇಕವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಭಾಷಣಗಳು ಮಾಡ್ತಕ್ಕಂಥದ್ದು, ಇದೆಲ್ಲ ಇವತ್ತು ಈ ಸಂಘ ಪರಿವಾರದವರು ಹೆಚ್ಚಾಗಿ ಇದನ್ನು ಮಾಡ್ತಾ ಇದ್ದಾರೆ.
ಸರ್,
ಸಂಘ ತನಿಖೆ ಎಲ್ಲ ಹೊರಗೆ ಬರಲಿ, ತನಿಖೆಯಾಗಿ ಎಲ್ಲ ವಿಷಯಗಳು ಹೊರಗೆ ಬರಲಿ. ಯಾಕಂದರೆ ನಾವು ಭಾರತೀಯ ಜನತಾ ಪಾರ್ಟಿ ಥರ ಪ್ರಚೋದನೆಕಾರಿಯಾಗಿ ಮಾತಾಡ್ತಕ್ಕಂಥ ಜನ ಅಲ್ಲ. ಅವ್ರಿಗೆ ಲಂಗು ಲಗಾಮ್ ಇಲ್ಲ ಅವ್ರ ಬಾಯಿ ಮೇಲೆ. ನೀವು ನೋಡಿದ್ದೀರ ಯಾವ ರೀತಿ ಮಾತಾಡ್ತಾರೆ ಅಂತ. ಅವರ ಸಂಘ ಪರಿವಾರ ಮತ್ತು ಅವರ BJP ಪಕ್ಷ ಮುಖಂಡರುಗಳು ಅವ್ರಿಗೆ ಅವಕಾಶ ಸಿಕ್ಕಿದ್ರೆ, ಒಂದು ಹತ್ಯೆ ಅಥವಾ ಒಂದು ಶವ ಸಿಕ್ಕಿದ್ರೆ ಅದ್ರ ಮೇಲೆ ರಾಜಕಾರಣ ಮಾಡೋಕೆ ಹೋಗ್ತಾರೆ ಅವರು. ಅವರ ಬಂಡವಾಳನೇ ಅದಾಗೋಗಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕೆಟ್ಟ ವ್ಯವಸ್ಥೆ ನಿರ್ಮಾಣ ಆಗೋದಕ್ಕೆ ಅವರು ಕೂಡ ಒಂದು ಕಾರಣಕರ್ತರು, ಭಾರತೀಯ ಜನತಾ ಪಕ್ಷ ಮತ್ತು ಅವರ ಪರಿವಾರದ ಎಲ್ಲ ಸಂಘಟನೆಗಳು.
ಮತ್ತು ನೋಡ್ತೀವಲ್ಲ ಹೇಳಿಕೆಗಳು ಯಾವ ರೀತಿಯಾಗಿ ಮಾತನಾಡ್ತಾರೆ ಅಂತ. ಅಲ್ಲಿ ಕರ್ನಲ್ ಸೋಫಿಯಾ ಬಗ್ಗೆ ಮಾತಾಡ್ತಕ್ಕಂಥ ಒಂದು ಮನಸ್ಥಿತಿ ಮತ್ತು DC Fauzia ಬಗ್ಗೆ ಇಬ್ಬರು ಮಹಿಳೆಯರು ಮುಸಲ್ಮಾನ್ ಅಂತ ಹೇಳಿದ ತಕ್ಷಣವೇ ಅವರಿಗೆ ಏನೋ ಒಂದು ರೀತಿ ಅವರ ಬಗ್ಗೆ ಕೆಟ್ಟ ಅಭಿಪ್ರಾಯ. ಅಂದರೆ ಒಂದು ಅವರ ಮನಸ್ಸಿನಲ್ಲಿ ಅವರ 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 ಒಂದು ಈ ವೈಷಮ್ಯ ವಿಷ ತುಂಬಿರ್ತಕ್ಕಂಥ ಮನಸ್ಸುಗಳಿವೆಲ್ಲ. ಅದಕ್ಕೆ ತರ್ಕ ಇಲ್ಲ ಅಥವಾ ಮಾನವೀಯತೆ ಇಲ್ಲ ಅಥವಾ ನ್ಯಾಯ ಇಲ್ಲ ಅಥವಾ ಅದರಲ್ಲಿ ಮನುಷ್ಯತ್ವ ಇಲ್ಲ. ಇದು ಒಂದು ಕೊಳಕು ತುಂಬಿರ್ತಕ್ಕಂಥ ಮನಸ್ಸುಗಳಿವೆಲ್ಲ.
ಸರ್, ಈಗ
ಅಂತ ಆ ಹೇಳಿಕೆಗಳು ಎಲ್ಲ ನೋಡಿ ನೀವೇ ನೋಡ್ತಾ ಇದ್ದೀರಾ, ಗಮನಿಸ್ತಾ ಇದ್ದೀರಾ. ನಿನ್ನೆ ರವಿಕುಮಾರ್ ಅವರು ವಿಷಾದ ವ್ಯಕ್ತಪಡಿಸ್ತಾರೆ, ನಾನು ತಪ್ಪಾಗಿ ಹೇಳ್ಬಿಟ್ಟಂದ್ರೆ ನಿಜಾನೇ ಅವ್ರ ಮನಸ್ಸಲ್ಲಿ ಅದನ್ನ ಹೇಳ್ಬಿಟ್ರು ಅಷ್ಟೇ. ಆದ್ರೆ ಸ್ಲಿಪ್ ಆಫ್ my tongue ಅಂತ ಹೇಳಿದ್ರು ಅಷ್ಟೇ. ಬಟ್ ಅವರ ಏನು ಅವ್ರು ಆಲೋಚನೆ ಮಾಡ್ತಾರೆ, ಕೆಟ್ಟ ಆಲೋಚನೆ, ಅದು ಹೊರಗೆ ಬಂತಷ್ಟೇ.
ಸರ್, ಈಗ ಪ್ರವೀಣ್ ನೆಟ್ಟಾರ್ ಕೇಸಲ್ಲಿ.
ಸರ್, ಇಷ್ಟೆಲ್ಲ ಆಗ್ತಾ ಇದ್ರು ಯಾಕೆ?
ಒಂದು ಫಲಶ್ರುತಿ ಅಂತಲೇ ಹೇಳ್ಬೋದು ಇದು. ಆದರೂ ಇನ್ನು ತನಿಖೆ ಎಲ್ಲ ಪೂರ್ತಿಯಾಗಿ ಪೊಲೀಸವರು ಮಾಡಿದ ನಂತರ ಎಲ್ಲ ವಿಷಯಗಳು ಹೊರಗೆ ಬರ್ತದೆ. ಆದರೆ ಪ್ರಥಮ ಈಗ ಆಗಿರುವಂಥದ್ದು ನಮ್ಮ ಒಂದು ನಿಜವಾಗ್ಲೂ ಬಹಳ ನೋವಾಗಿದೆ. ಒಬ್ಬ ಯುವಕ ಅವರನ್ನ ಈ ರೀತಿಯಾಗಿ ಬರ್ಬರ ಹತ್ಯೆ, ಅಮಾನವೀಯವಾದಂಥ ರೀತಿಯಾಗಿ ಅವರನ್ನು ಸಾಯಿಸಿರ್ತಕ್ಕಂಥದ್ದು ಅದು ಖಂಡಿತವಾಗಿಯೂ ಒಂದು ನಮ್ಮ ಇಡೀ ಸಮುದಾಯಕ್ಕೇ ಒಂದು ಕೆಟ್ಟ ಹೆಸರಿದು. ಮತ್ತು ಇದನ್ನು ಈಗಾಗಲೇ ಅಲ್ಲೆಲ್ಲ ಎಲ್ಲ ಎಲ್ಲ ರೀತಿಯ ಒಂದು ಎಚ್ಚರಿಕೆಯನ್ನು, ಕಟ್ಟೆಚ್ಚರವನ್ನು ಪೊಲೀಸರು ಆ ಜಿಲ್ಲೆಯಲ್ಲಿ ಹಾಕಿದ್ದಾರೆ ಮತ್ತು ಇದಕ್ಕೆ ಕಾರಣಕರ್ತರನ್ನು ಕೂಡ ಅತಿ ಶೀಘ್ರದಲ್ಲಿ ಹಿಡಿತಾರೆ ಅಂತ ನನಗೆ ವಿಶ್ವಾಸ.